ತಮ್ಮೆಲ್ಲರಿಗೂ ಗಮನದಲ್ಲಿ ಹಾಗೆ ಈ ತಿಂಗಳ ಹದಿನೆಂಟನೇ ತಾರೀಕು ಉಡುಪಿಯ ಮಲ್ಪೆಯಲ್ಲಿ ಪರಿಶಿಷ್ಟ ಜಾತಿಯ ಬಂಜಾರ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಹೆಣ್ಣು ಮಗಳು ವಿಜಯನಗರ ಜಿಲ್ಲೆಯ ಮೂಲದ ಒಬ್ಬ ವಲಸಿಗ ಹೆಣ್ಣು ಮಗಳ ಮೇಲೆ ಇಡೀ ನಾಗರಿಕ ಸಮುದಾಯ ತಲೆ ತಗ್ಗಿಸುವಂತಹ ಒಂದು ಹೇಯ ಕೃತ್ಯ ಜರುಗಿದೆ ಬಹುಶಃ ಇವತ್ತು ಕರಾವಳಿ ಮಂಗಳೂರು ಮತ್ತೆ ಉಡುಪಿ ಭಾಗದಲ್ಲಿ ಕರ್ನಾಟಕ ರಾಜ್ಯದ ನಮ್ಮ ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ಮತ್ತೆ ಮಧ್ಯ ಕರ್ನಾಟಕ ಭಾಗದಿಂದ ಪರಿಶಿಷ್ಟ ಜಾತಿಯ ನಮ್ಮ ಬಂಜಾರ ಸಮುದಾಯ ಉದ್ಯೋಗವನ್ನು ಆರಿಸಿಕೊಂಡು ಹೊಟ್ಟೆಪಾಡಿಗಾಗಿ ಇಲ್ಲಿ ಬಂದು ನೆಲೆ ನಿಂತು ತಮ್ಮ ಜೀವನವನ್ನು ಸಾಗಿಸುವಂಥದ್ದು ವಾಡಿಕೆಯಾಗಿದೆ ಮೂಲತಃ ಈ ದೇಶದ ಅತಿ ದೊಡ್ಡದ ಬುಡಕಟ್ಟು ಸಮುದಾಯಗಳಲ್ಲಿ ಒಂದಾಗಿರ್ತಕ್ಕಂತಹ ಬಂಜಾರ ಸಮುದಾಯದ ಕುಲಕಸುಬು ಹಿಂದಿನ ಕಾಲದಲ್ಲಿ ವ್ಯಾಪಾರ ಆಗಿತ್ತು ಈ ದೇಶದಲ್ಲಿ ಸ್ವತಂತ್ರ ಸಿಕ್ಕ ನಂತರ ಬಂಜಾರ ಸಮುದಾಯ ದೇಶದ ಬೇರೆ ಬೇರೆ ಭಾಗಗಳಿಗೆ ಜೀವನೋಪಾಯಕ್ಕಾಗಿ ಮತ್ತೆ ಹೊಟ್ಟೆಪಾಡಿಗಾಗಿ ವಲಸೆ ಹೋಗುವಂತದ್ದು ಇವತ್ತು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ ಅದೇ ರೀತಿ ಈ ಸುಸಂಸ್ಕೃತರ ಜಿಲ್ಲೆ ಧರ್ಮಶ್ರದ್ಧೆ ಇರ್ತಕ್ಕಂತಹ ಜಿಲ್ಲೆ ಅಂತ ಹೇಳಿ ಉಡುಪಿ ಮತ್ತೆ ಮಂಗಳೂರು ಪ್ರಾಂತ್ಯಗಳಿಗೆ ನಮ್ಮವರು ವಲಸೆ ಬಂದು ಇಲ್ಲಿ ಕೆಲಸವನ್ನು ಮಾಡ್ತಾ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಮಾರ್ಚ್ ಹದಿನೆಂಟನೇ ತಾರೀಕು ಉಡುಪಿಯ ಮಲ್ಪೆಯಲ್ಲಿ ಆದಂತಹ ಕೃತ್ಯವನ್ನು ಇವತ್ತು ಕೇವಲ ಪರಿಶಿಷ್ಟ ಸಮುದಾಯವಲ್ಲದೆ ಇಡೀ ನಾಗರಿಕ ಸಮುದಾಯ ಅದಕ್ಕೆ ತೀವ್ರವಾದ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದೆ ಕೇವಲ ಹೊಟ್ಟೆಪಾಡಿಗಾಗಿ ತನ್ನ ಹಸಿವನ್ನ ನೀಗಿಸುವುದಕ್ಕಾಗಿ ಮೀನುಗತ ಪ್ರಕರಣಕ್ಕೆ ಈ ಸುಸಂಸ್ಕೃತ ಜಿಲ್ಲೆಯಲ್ಲಿ ಕಟ್ಟಿ ಹಾಕಿ ಹೊಡೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅಂದ್ರೆ ನಿಜಕ್ಕೂ ಇಲ್ಲಿ ನಾವು ಬಂದು ಯೋಚನೆ ಮಾಡಬೇಕು ಕಾನೂನು ಸುವ್ಯವಸ್ಥೆ ಏನಾಗಿದೆ ಅಂತ ಹೇಳಿ ಈ ಒಂದು ಪ್ರಕರಣಕ್ಕೆ ಕುರಿತಾಗಿ ನಮ್ಮ ಒಂದು ಸಂಘಟನೆಯಿಂದ ಹಲವಾರು ಹಕ್ಕೊತ್ತಾಯ ನಾವು ಮಂಡಿಸ್ತಾ ಇದ್ದೇವೆ ಅದರಲ್ಲಿ ಬಂದು ನಮ್ಮ ವಿಜಯನಗರ ಜಿಲ್ಲೆ ಗೋವಿನ ಹಡಗಿಯ ಮೂಲದ ಮಹಿಳೆಗೆ ಮೀನುಗತ್ತ ಆರೋಪದ ಮೇರೆಗೆ ಮರಕ್ಕೆ ಕಟ್ಟಿ ಥಳಿಸಿ ಅಮಾನುಷವಾಗಿ ಆಕೆಯ ಮೇಲೆ ಹಲ್ಲೆ ಮಾಡಿದಂತ ಪ್ರಕರಣದಲ್ಲಿ ಈಗಾಗಲೇ ಪೊಲೀಸರು ದೂರನ್ನ ದಾಖಲಿಸಿಕೊಂಡಿದ್ದಾರೆ ನಾನು ಈ ಸಂದರ್ಭದಲ್ಲಿ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಈ ಕೃತ್ಯ ಆದ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಕರ್ನಾಟಕ ರಾಜ್ಯದ ಘನತೆ ಮುಖ್ಯಮಂತ್ರಿಗಳು ಅದೇ ರೀತಿಯ ಈ ಭಾಗದ ಸಚಿವರು ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರೆಲ್ಲರೂ ಕೂಡ ಮುತುವರ್ಜಿಯನ್ನು ವಹಿಸಿ ಆರಕ್ಷಕ ಇಲಾಖೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ನಿರ್ದೇಶನವನ್ನ ಮಾಡಿ ಈ ಕೃತ್ಯದಲ್ಲಿ ಭಾಗಿಯ ಯಾರನ್ನ ವಂದಿಸಲಿಕ್ಕೆ ಅವರು ಏನು ಹೆಜ್ಜೆಯನ್ನ ಇಟ್ಟಿದ್ರು ಅದಕ್ಕೆ ನಾನು ಸ್ವಾಗತಿಸ್ತೇನೆ ಮತ್ತೆ ಉಡುಪಿ ಜಿಲ್ಲೆಯ ಎಸ್ಪಿ ಅವರು ತಕ್ಷಣವೇ ಸ್ಪಂದಿಸಿ ಪೊಲೀಸ್ ಇಲಾಖೆ ಒಳ್ಳೆಯ ಕೆಲಸವನ್ನ ಬಂಧಿಸುವ ಕೆಲಸವನ್ನ ಮಾಡಿದೆ ಹಾಗಾಗಿ ಅವರಿಗೆ ನಾನು ಶ್ಲಾಘನೆಯನ್ನು ಸಲ್ಲಿಸ್ತೇನೆ ಈ ಪ್ರಕರಣದಲ್ಲಿ ಏನು ಈಗಾಗಲೇ ಬಂಧಿಸಿರ್ತಕ್ಕಂತಹ ಕೇವಲ ನಾಲ್ಕೈದು ಜನ ಆರೋಪಿಗಳು ಅಷ್ಟೇ ಇಲ್ಲ ಸಾಕಷ್ಟು ಜನ ಆಕೆಯ ಮೇಲೆ ಹಲ್ಲೆ ಮಾಡಲಿಕ್ಕೆ ಆಕೆಗೆ ಏನು ಬೈಯುವಂತಹ ಈಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ ಇನ್ನು ಇತರರು ಇರುವಂತಹ ಈ ಪ್ರಕರಣದಲ್ಲಿ ಇರುವಂತಹ ಒಂದು ಶಂಕೆ ನನಗೆ ವ್ಯಕ್ತವಾಗಿದೆ ಹಾಗಾಗಿ ಆರಕ್ಷಕ ಇಲಾಖೆಯವರು ಮತ್ತೊಮ್ಮೆ ಪಾರದರ್ಶಕ ತನಿಖೆಯನ್ನು ಮಾಡಿ ಈ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಇತರರ ಮೇಲೆ ಕೂಡ ಕಾನೂನು ರೀತಿಯ ಒಂದು ಮೊಕದ್ದಮೆಯನ್ನು ದಾಖಲಿಸಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ ಇದು ಒಂದು ಎರಡನೇದು ಮೊನ್ನೆ ದಿನ ನಾವು ಯೂಟ್ಯೂಬ್ ಅಲ್ಲಿ ಮೀಡಿಯಾದಲ್ಲಿ ನೋಡ್ತೀವಿ ಉಡುಪಿಯ ನಮ್ಮ ಮೀನುಗಾರರ ಸಂಘದವರು ಒಂದು ಸಭೆಯನ್ನು ಮಾಡಿದ್ವಿ ಇಲ್ಲಿ ಒಂದು ನಾವು ಗಮನಿಸಬೇಕು ಎಲ್ಲೋ ಒಂದು ಕಡೆ ದೂರದ ಊರಿನಿಂದ ಉಡುಪಿಗೆ ಯಾಕೆ ಬರ್ತೀವಿ ಅಂತ ಅಂದ್ರೆ ಇದು ಒಂದು ಸುಸಂಸ್ಕೃತ ಜಿಲ್ಲೆ ನಾವು ಉದ್ಯೋಗವನ್ನು ಬರ್ತೀವಿ ಕಡಲಿನ ಆಳದಷ್ಟು ಇಲ್ಲಿನ ಜನರಿಗೆ ಹೃದಯ ವೈಶಾಲ್ಯತೆ ಇದೆ ಅಂತ ಹೇಳಿ ನಾವು ಬಂದೇವೆ ಈಗ ಎರಡನೇ ನನ್ನ ಒಂದು ಎರಡನೇದೇನಂದ್ರೆ ಮಾಜಿ ನಮ್ಮ ಸಚಿವರು ಪ್ರಮೋದ್ ಪಂಥ ಮಧ್ವರಾಜ್ ಅವರು ನಮ್ಮ ಭಾಷಣದಲ್ಲಿ ಬಹಳ ಅಬ್ಬರದ ಭಾಷಣವನ್ನ ಮನೆ ಸಚಿವರು ಮಾಡಿದ್ರು ಬಹ ಬಹುಶಃ ಅವರು ಶಾಸಕರಾಗಿದ್ರು ಅಥವಾ ಸಚಿವರಾಗಿದ್ರು ಅನ್ನೋದು ಮರತು ಆದೇಶದಲ್ಲಿ ಚಪ್ಪಾಳೆಗೋಸ್ಕರ ಭಾಷಣ ಮಾಡಿದ್ರು ಅಂತೇಳಿ ನನಗೆ ಭಾಸ ಆಗ್ತಾ ಇದೆ ಯಾಕಂದ್ರೆ ಅವರು ಭಾಷಣದಲ್ಲಿ ಹೇಳ್ತಾರೆ ತಪ್ಪು ಮಾಡಿದ ಮಹಿಳೆಯನ್ನ ಹೊಡೆದ್ರೆ ತಪ್ಪೆ ಅಂತ ಹೇಳಿ ಮರಕ್ಕೆ ಕಟ್ಟಿ ಹಾಕಿದ್ರು ಸರಿ ಕಟ್ಟಿ ಹಾಕಲೇಬೇಕು ಎನ್ನುವಂತಹ ಪ್ರಚೋದನಕಾರಿ ಹೇಳಿಕೆಯನ್ನ ಮಾನ್ಯ ಮಾಜಿ ಸಚಿವರು ಅವತ್ತಿನ ದಿನ ಮಾತಾಡ್ತಾರೆ ಇದು ಪ್ರಚೋದನಕಾರಿ ಹೇಳಿಕೆ ಯಾಕಂದ್ರೆ ಈಗ ಅಲ್ಲಿ ಆರ್ಚಿಕ ಇಲಾಖೆಯವರು ಅಟ್ರಾಸಿಟಿಯನ್ನ ಮಾಡಿದ್ದಾರೆ ಅಟ್ರಾಸಿಟಿ ಮಾಡಿದ್ದಾರೆ ಈಗ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ವ್ಯಕ್ತಿಯ ಮೇಲೆ ದೌರ್ಜನ್ಯ ಆದಂತ ಸಂದರ್ಭದಲ್ಲಿ ಎಸ್ ಸಿ ಎಸ್ ಟಿ ಅಟ್ರಾಸಿಟಿ ಆಕ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಿ ಕೇಸನ್ನು ಮಾಡುವಂತದ್ದು ಅದು ಕಾನೂನು ಈ ನೆಲದ ಕಾನೂನು ಈ ನೆಲದ ಕಾನೂನನ್ನ ಎಲ್ಲರೂ ಕೂಡ ಗೌರವಿಸ್ಬೇಕು ಆದ್ರೆ ಎಸ್ ಸಿ ಎಸ್ ಟಿ ಅಟ್ರಾಸಿಟಿಯನ್ನ ಮಾಡಿರುವುದೇ ತಪ್ಪು ಎನ್ನುವಂತಹ ಆ ಒಂದು ಬಿಂಬಿಸುವಂತ ಮಾತನ್ನ ಮಾನ್ಯ ಪ್ರಮೋದ್ ಪಬ್ಬರಾಜ್ ಅವರು ಮಾಡ್ತಾ ಇದ್ದಾರೆ ಹಾಗಾಗಿ ಅದು ಬಹಳ ತಪ್ಪಾಗಿರ್ತಕ್ಕಂಥ ವಿಚಾರ ಈಗಾಗಲೇ ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲಾಗಿದೆ ಅಂತ ಹೇಳಿ ನಮಗೆ ಮಾಹಿತಿ ಬಂದಿದೆ ಈ ಕೂಡಲೇ ಪ್ರಮೋದ್ ಪಬ್ಬರಾಜ್ ಅವರನ್ನ ಅರೆಸ್ಟ್ ಮಾಡಬೇಕು ಬಂಧನ ಮಾಡಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ನಾವು ಆಗ್ರಹಿಸ್ತಾ ಇದ್ದೇವೆ ಬಹುಶಃ ನಾವು ಆ ಮೀನುಗಾರಿಕೆ ಸಭೆಯಲ್ಲಿ ಏನೋ ಒಂದು ಸಂಧಾನ ಮಾಡುವಂತಹ ಆ ಮಹಿಳೆಗೆ ಧೈರ್ಯ ತುಂಬುವಂತಹ ಸಂತ್ವ ಸಾಂತ್ವ ಹೇಳುವಂತ ಕೆಲಸವನ್ನು ಇವ್ರು ಮಾಡ್ತಾರೆ ಅಂತ ಹೇಳಿ ನಾವು ಅನ್ಕೊಂಡಿದ್ವಿ ಯಾರು ಕೂಡ ಮಾಡಲಿಲ್ಲ ಆ ಸಂತ್ರಸ್ತ ಮಹಿಳೆಯ ನೋವಿನ ವಿಚಾರವಾಗಿ ಯಾರಾದರೂ ಕೂಡ ಮಾತಾಡಿಲ್ಲ ಇವೆಲ್ಲ ಮಾತಾಡಿಕೊಂಡೆ ಅಟ್ರಾಸಿಟಿ ಮಾಡಬಾರ ಅಟ್ರಾಸಿಟಿ ಯಾಕೆ ಮಾಡಿದ್ರು ಅಂತ ಹೇಳಿ ನಾಳೆ ದಿನ ಯಾರೋ ನಮ್ಮ ಪರಿಶಿಷ್ಟ ಜಾತಿಯವರಿಗೆ ನಡು ಬೀದಿಯಲ್ಲಿ ಕೊಲೆ ಮಾಡ್ತಾರೆ ಕೊಲೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಇವರು ಅವರ ವಿರುದ್ಧವಾಗಿ ಮಾತನಾಡುವಂತಹ ಒಂದು ಮನಸ್ಥಿತಿ ಉಳ್ಳವನು ಅಂತ ಹೇಳಿ ನಮ್ಗೆ ಇದೆ ಯಾಕಂದ್ರೆ ಬಹಳ ಬೇಸರ ಇದೆ ಯಾಕಂದ್ರೆ ಕರಾವಳಿ ಭಾಗದಲ್ಲಿ ಹಿಂದೂಪರ ಸಂಘಟನೆಗಳು ಬಹಳ ಬಲಿಷ್ಠವಾಗಿದೆ ಇವತ್ತು ಪರಿಶಿಷ್ಟ ಜಾತಿಯ ಬಂಜಾರ ಸಮಾಜ ನಾವು ಹಿಂದೂ ಧರ್ಮದಲ್ಲಿ ಇದ್ದೇವೆ ಇವತ್ತಿನವರೆಗೂ ಕೂಡ ಯಾವ ಒಬ್ಬ ನಮ್ಮ ಹಿಂದೂಪರ ಸಂಘಟನೆಯ ನಮ್ಮ ಸಹೋದರರು ಈ ವಿಚಾರವಾಗಿ ಒಂದು ಚಕಾರವನ ಎತ್ತಿಲ್ಲ ಆರ್ ಎಸ್ ಎಸ್ ಆಗಿರ್ಬೋದು ಸಂಘ ಪರಿವಾರದರು ಆಗಿರ್ಬೋದು ಬಜರಂಗಗಳಾಗಿರ್ಬೋದು ಅಥವಾ ಹಿಂದೂಪರ ಸಂಘಟನೆಗಳಾಗಿರ್ಬೋದು ಹಾಗಾದ್ರೆ ನಾವು ಕೇವಲ ನಾಮಕಾವಸ್ಥೆಗೆ ನಾವು ಹಿಂದೂಗಳ ಅಂತ ಹೇಳಿ ನಮಗೆ ಒಂದು ಭಾಸ ವ್ಯಕ್ತವಾಗ್ತಾ ಇದೆ ಬಹಳ ನೋವಾಗ್ತಾ ಇದೆ ಈ ಕರಾವಳಿ ಭಾಗದಲ್ಲಿ ಈ ಬೆಂಕಿ ಹಚ್ಚುವ ಕೆಲಸಗಳು ಬಹಳ ಕೋಮುವಾದದ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ನಾವು ನೋಡ್ತಾ ಹೋದ್ರೆ ಇದೇ ಪ್ರಕರಣದಲ್ಲಿ ಯಾರು ಯಾರಾದ್ರೂ ಮುಸ್ಲಿಂ ಇದ್ದಿದ್ರೆ ಇವತ್ತು ಆಕಾಶ ಭೂಮಿಯರು ಒಂದು ಮಾಡ್ತಾ ಇದ್ರು ನಮ್ಮ ಹಿಂದೂಪರ ಸಂಘಟನೆಯ ಸ್ನೇಹಿತರು ಯಾಕೆ ಇವತ್ತಿನವರೆಗೂ ಈ ದಲಿತ ಮಹಿಳೆಗೆ ಸಾರ್ವಜನಿಕವಾಗಿ ಅವಮಾನ ಮಾಡಿ ಹಲ್ಲೆ ಮಾಡಿ ಕಪಾಳ ದೋಷ ಮಾಡಿದ್ರು ಕೂಡ ಒಬ್ರು ಕೂಡ ಮಾತಾಡ್ತಾ ಇಲ್ಲ ಏನು ಹಿಂದೂಪುರ ಸಂಘಟನೆಗಳ ಇಚ್ಛಾಶಕ್ತಿ ಏನು ದಲಿತರಿಗೆ ಅನ್ಯಾಯ ಆದಾಗ ದಲಿತರ ಮೇಲೆ ಹಲ್ಲೆ ಆದಂತ ಸಂದರ್ಭದಲ್ಲಿ ತಮ್ಮಲ್ಲಿ ಶೂನ್ಯ ಮನಸ್ಥಿತಿ ಯಾಕೆ ಬರ್ತಾ ಇದೆ ಎನ್ನುವಂಥದ್ದು ನನ್ನದೊಂದು ಪ್ರಶ್ನೆ ಈ ರೀತಿ ಆಗಬಾರದು ಮತ್ತೆ ಆ ಒಂದು ಸಭೆಯಲ್ಲಿ ರಘುಪತಿ ಭಟ್ ಅವರು ಮಾಜಿ ಶಾಸಕರು ಅವರು ಕೂಡ ಬಹಳ ಅಪ್ಪರದ ಭಾಷಣವನ್ನು ಮಾಡಿದ್ರು ಅವ್ರು ಹೇಳ್ತಾರೆ ಈ ಪ್ರಕರಣದಲ್ಲಿ ಪರಿಶಿಷ್ಟ ಜಾತಿ ನಿಂದನೆ ಅಟ್ರಾಸಿಟಿ ಕೇಸ್ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳ್ತಾರೆ ಅವ್ರು ಯಾವ ಒಂದು ಹಿನ್ನೆಲೆಯಲ್ಲಿ ಮಾತಾಡ್ತಾರೆ ಅವರಿಗೆ ಕಾನೂನಿನ ಪರೀಕ್ಷೆ ಇದೆಯೋ ಇಲ್ವೋ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ ಪರಿಶಿಷ್ಟ ಜಾತಿಗೆ ಸೇರಿದ ಒಬ್ಬ ವ್ಯಕ್ತಿ ಅದರ ವಿಶೇಷವಾಗಿ ಒಬ್ಬ ಮಹಿಳೆಗೆ ಸಾರ್ವಜನಿಕವಾಗಿ ಎಳೆದೋಗಿ ಥಳಿಸಿ ಬೈದು ಅವಮಾನ ಮಾಡಿ ಹಾಗೆಯ ಸ್ವಾಭಿಮಾನ ಆತ್ಮಾಭಿಮಾನಕ್ಕೆ ಧಕ್ಕೆಯನ್ನು ತಂದಂತ ಸಂದರ್ಭದಲ್ಲಿ ಅಟ್ರಾಸಿಟಿಯನ್ನು ಮಾಡಿದೆ ಇನ್ನೇನು ಅವ್ರಿಗೆ ಕರ್ಕೊಂಡು ಮೆರವಣಿಗೆ ಮಾಡ್ಬೇಕಾ ಹಾಗೆ ಮೇಲೆ ಥಳಿಸಿದವರಿಗೆ ಸನ್ಮಾನ ಮಾಡ್ಬೇಕಿತ್ತ ಏನ್ ಮಾಡ್ಬೇಕಿತ್ತು ಯಾವ ರೀತಿ ಮಾತುಗಳನ್ನ ತಾವೆಲ್ಲ ಆಡ್ತಾ ಇದೀರ ಅಂತಂದ್ರೆ ನಿಜಕ್ಕೂ ಅದು ನಮಗೆ ನೋವಾಗುತ್ತೆ ನೀವನ್ನೂ ಕೂಡ ಆ ಮಹಿಳೆಯ ರಕ್ಷಣೆಗೆ ಬರಬೇಕಿತ್ತು ಮತ್ತು ಆ ಹೋಗಿ ಸಾಂತ್ವನ ಹೇಳಬೇಕಿತ್ತು ಹೌದು ಕದ್ದಿದ್ದಾಳೆ ಏನ್ ಕತ್ತಿದ್ದಾಳೆ ಒಂದು ಕೆಜಿ ಕೆಜಿ ಮೀನ್ ಕತ್ತಿದ್ದಾಳೆ ಆಕೆ ಜೊತೆ ನಾನು ಕೂಡ ದೂರವಾಣಿ ಮೂಲಕ ಮಾತಾಡಿದೆ ಕೆಲವರು ಅವತ್ತು ಸಭೆಯಲ್ಲಿ ಆರೋಪ ಮಾಡಿದ್ರು ಹದಿನೈದು ಸಾವಿರದ ಇಪ್ಪತ್ತು ಸಾವಿರದ ಮೀನನ್ನ ಕದ್ದಿದ್ದಾಳೆ ಅಂತೇಳಿ ಅದನ್ನ ಕದ್ದಿಲ್ಲ ಅವಳು ಹೊಟ್ಟೆ ಪಾಡಿಯಾಗಿ ಹೊಟ್ಟೆ ಹಸುವಿಗಾಗಿ ಸ್ವಲ್ಪ ಒಂದೆರಡು ಕೆಜಿ ಮೀನನ್ನು ಜಿ ಮೀನನ್ನ ತೆಗೆದುಕೊಂಡು ಹೋಗಿದ್ದಾಳೆ ಹಾಗಲ್ಲ ಮಾತ್ರ ಅಂತ ಅಂತೇಳಿ ಇವರು ಪ್ರಮೋದ್ ಬಂದವರಾಜ್ ತಮ್ಮ ಭಾಷಣದಲ್ಲಿ ಹೇಳೋದಾ ಏನು ಗೊತ್ತಿದೆ ಹೊಟ್ಟೆ ಅದು ಕದ್ರಿ ಅಲ್ಲ ಸ್ವಾಮಿ ಹಣ ಕದಿದಾಳು ಒಡವೆ ಕದಿದ್ದಾಳಾ ಏನು ದರೋಣೆ ಮಾಡಿದ್ರು ಬ್ಯಾಂಕ್ಗೆ ಹೋಗಿ ಕೆಣ್ಣಾಕಿದ್ದಾಳ ಮತ್ತೆ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿ ಅದನ್ನ ಸಂಭ್ರಮಿಸೋದು ಎಲ್ಲಿ ನಾವು ಬದುಕ್ತಾ ಇದ್ದೀವಿ ಶಿಕ್ಷಣಕ್ಕೆ ನಾವೆಲ್ಲರೂ ಕೂಡ ಉಡುಪಿ ಮನೆಯಲ್ಲಿ ಬರ್ತೀವಿ ಒಳ್ಳೆ ಶಿಕ್ಷಣ ಸಿಗುತ್ತೆ ಅಂತೇಳಿ ಇವತ್ತು ನಮ್ಮ ಎಷ್ಟೋ ಸಾವಿರಾರು ಕುಟುಂಬಗಳು ಮಂಗಳೂರು ಉಡುಪಿಯಲ್ಲಿ ನೆಲೆಸಿದೆ ಯಾಕಂದ್ರೆ ಇಲ್ಲಿನ ಜನರು ನಮ್ಗೆ ಆಶ್ರಯವನ್ನು ಕೊಡ್ತಾರೆ ನಮಗೆ ಒಡನಾಟಗಳಾಗಿರ್ತಾರೆ ನಮಗೆ ಸಹೋದರರಾಗಿರ್ತಾರೆ ಅಂತ ಹೇಳಿ ಈ ರೀತಿಯ ಒಂದು ಜಿಲ್ಲೆಯಲ್ಲಿ ಇಂತಹ ಪ್ರಕರಣಗಳು ನಡೆದ್ರು ಕೂಡ ಮತ್ತೆ ಇನ್ನೊಂದು ವಿಶೇಷವಾಗಿ ಇಲ್ಲಿನ ರಾಜಕಾರಣಿಗಳ ಬಗ್ಗೆ ನಾವು ಮಾತಾಡಬೇಕು ಬಹುಶಃ ಅರವತ್ತಿನ ಸಭೆಗೆ ಉಡುಪಿಯ ಶಾಸಕರು ಕೂಡ ಇದ್ರು ಉಡುಪಿಯ ಶಾಸಕರಾಗಿರ್ಬೋದು ಸಂಸದರಂತೂ ಕಾಣೆ ಆಗ್ತಿದೆ ಅವರಿಗೆ ಮಾತಾಡೋದಕ್ಕೆ ಧ್ವನಿ ಇಲ್ಲ ಇಲ್ಲಿ ಏನಾದ್ರು ಮುಸಲ್ಮಾನ ಕ್ರೈಸ್ತರ ಏನಾದ್ರೂ ಇಶು ನಮ್ಮ ಹಿಂದೂ ರಿಲೇಟೆಡ್ ಅಟಾಚ್ಮೆಂಟ್ ಆಗಿತ್ತು ಅಂದ್ರೆ ಆಕಾಶವಾಣಿ ಒಂದು ಮಾಡಿಕೊಳ್ಳೋದು ದಲಿತ ಮಹಿಳೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಈ ಭಾಗದ ಜನಪ್ರತಿನಿಧಿಗಳು ಈ ಭಾಗದ ಹಿಂದೂ ಪರ ಸಂಘಟನೆಗಳು ಏನು ಪ್ರತಿರೋಧವನ್ನು ವ್ಯಕ್ತಪಡಿಸದೆ ಬಾಯಿ ಮುಷನ್ ಕೂತಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಾಚಿಕೆ ಆಗಬೇಕು ಅವರೆಲ್ಲರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಡಿಕ್ಕ ಹೇಳಿಕೆ ಬಯಸ್ತೇನೆ ಸಾರ್ವಜನಿಕವಾಗಿ ಇವತ್ತು ಮಹಿಳೆಗೆ ಥಳಿತ ಆಗಿದೆ ಅವಮಾನ ಆಗಿದೆ ಈಗಾಗಲೇ ಅಟ್ರಾಸಿಟಿ ಕೇಸ್ ಕೂಡ ದಾಖಲಾಗಿದೆ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ ಸಂತ್ರಸ್ತ ಮಹಿಳೆ ಮುಂದೆ ಮಹಿಳೆಗೆ ಈ ಕೂಡಲೇ ಏನು ಅಟ್ರಾಸಿಟಿ ಆಕ್ಟ್ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ತಡೆ ಕಾಯ್ದೆ ನೈನ್ಟೀನ್ ಏಯ್ಟಿ ನೈನ್ ಪ್ರಕಾರ ಸಂತ್ರಸ್ತ ಮಹಿಳೆಗೆ ಏನು ಪರಿಹಾರ ಕೊಡಬೇಕು ಅದನ್ನು ಕೂಡಲೇ ಕೊಡಬೇಕು ಈಗಾಗಲೇ ಆಕೆ ಮಹಿಳೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ ನನಗೆ ಇಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ ಅವಮಾನ ಆಗಿದೆ ಅಂತ ಹೇಳಿ ಆಕೆ ತನ್ನ ಊರಿಗೆ ಅವಳು ಹೋಗುವ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ ಯಾಕಂದ್ರೆ ಎಲ್ಲ ಸಂಭ್ರಮ ಮಾಡಿದ್ದಾರೆ ಆ ವಿಡಿಯೋನ ಇಟ್ಕೊಂಡು ಅಲ್ಲಿ ಅಷ್ಟು ಜನ ಇದ್ರು ಕೂಡ ಒಬ್ರು ಆಕೆ ಆ ಮಹಿಳೆಯನ್ನ ಸಳೆಯುವಂತ ಒಂದು ಕೆಲಸವನ್ನು ಮಾಡಲಿಲ್ಲ ಎಲ್ಲಿ ಮಾನವೀಯತೆ ಇದೆ ಹ್ಯುಮಾನಿಟೀರಿಂಗ್ ಎಲ್ಲಿದೆ ಈ ಭಾಗದಲ್ಲಿ ಎಲ್ಲಿದೆ ಮಾನವೀಯತೆ ಎಲ್ಲಿದೆ ಕಟ್ಟಿರಬಹುದು ನಿಜ ಅದನ್ನ ಆಕೆ ಒಪ್ಕೊಂಡಿದ್ದಾಳೆ ಮತ್ತೆ ಆಕೆಯ ಮುಗ್ಧತೆ ಯಾವ ರೀತಿ ಇದೆ ಅಂತ ಅಂದ್ರೆ ಯಾರಿಗೂ ತೊಂದರೆ ಆಗದ್ ಬೇಡ ಅದನ್ನ ಇಲ್ಲಿಗೆ ಬಿಟ್ಬಿಡೋಣ ಅಂತ ಹೇಳಿ ಆಕೆ ಆಕೆಯ ಮುಗ್ಧತೆಯನ್ನ ತಲುಟ್ರೂ ಕೂಡ ಗಮನಿಸಿದ್ದೀನಿ ಆಕೆ ಆ ರೀತಿಯ ಒಂದು ಹೇಳಿಕೆಯನ್ನು ನೀಡ್ತಾ ಇದ್ರು ಕೂಡ ಈ ಭಾಗದ ಜನಪ್ರತಿನಿಧಿಗಳು ಮಾಜಿ ಜನಪ್ರತಿನಿಧಿಗಳು ತಮ್ಮ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ ಅದು ನಿಜಕ್ಕೂ ಸಹಿಸುವಂತ ವಿಚಾರ ಅಲ್ಲ ಕೂಡಲೇ ಪ್ರಮೋದ್ ಮಾಜಿ ಸಚಿವರು ಅವರನ್ನ ಬಂಧಿಸುವಂತ ಕೆಲಸವನ್ನ ಇವತ್ತು ಆರಕ್ಷಕ ಇಲಾಖೆಯು ಮಾಡಲೇಬೇಕಿದೆ ಹಾಗೆ ಪರಿಶಿಷ್ಟ ಜಾತಿಗೆ ಸೇರಿದ ಹೆಣ್ಣಾಗಿ ಅಥವಾ ಯಾವುದೇ ಜನಗಳಿಗೆ ಸೇರಿದ ಹೆಣ್ಣಾಗ್ಲಿ ಸಂತ್ರಸ್ತ ಹೆಣ್ಣಿನ ಬಗ್ಗೆ ಆ ರೀತಿ ಮಾಡಬಾರ್ದು ಕಲ್ಲಿ ಅಂತ ಹೇಳದಕ್ಕೆ ಈತ ಯಾರು ಈತ ಕೋಟ ಈ ಕಡ್ಜ ಶುರುವ್ ಆಗಬೇಕಲ್ಲ ಆರೋಪಿ ಈಗ ಆರೋಪಿ ಸ್ಥಾನದಲ್ಲಿದ್ದಾರೆ ಅಷ್ಟೇ ಅವರು ಈಗ ಬಂಧನ ಆದರೂ ಕೂಡ ನಾವು ಆರೋಪಿ ಅಂತಾನೆ ಕರಿಬೇಕು ಅವರನ್ನ ನಾವು ಅಪರಾಧಿ ಅಂತೇಳಿ ಹೇಳಲಿಕ್ಕೆ ಆಗಲ್ಲ ಅದು ಫ್ರೂವ್ ಆಗಬೇಕು ಕೋರ್ಟ್ ಅಲ್ಲಿ ಮತ್ತೆ ಇವರು ರಘುಪತಿ ಭಟ್ ಅವರು ಹೇಳ್ತಾರೆ ಫರ್ದರ್ ಸ್ಟೇಟ್ಮೆಂಟ್ ನ ತಗೋಬೇಕು ಅಟ್ರಾಸಿಟಿ ಅಂತೇಳಿ ಯಾವ ಲೆಕ್ಕದಲ್ಲಿ ಮಾತಾಡ್ತಾರೆ ಕೇಸ್ ಆಗಿದೆ ರಿಜಿಸ್ಟರ್ ಆಗಿದ್ದಾರೆ ಅರೆಸ್ಟ್ ಆಗಿದ್ದಾರೆ ಈ ಟೈಮ್ ಅಲ್ಲಿ ಅವಕಾಶ ಇಲ್ಲ ಕೋರ್ಟ್ ಟ್ರೈನಿಂಗ್ ಬರಬೇಕು ಅಲ್ಲಿ ಕಾಂಪ್ರಮೈಸ್ ಮತ್ತೊಂದು ಮತ್ತೊಂದು ಅಲ್ಲಿ ಈ ರೀತಿ ಇರಬೇಕಾದ್ರೆ ಫರ್ದರ್ ಸ್ಟೇಟ್ಮೆಂಟ್ ಮಾಡಬೇಕು ಅಟ್ರಾಸಿಟಿ ವಾಪಸ್ ತಗೋಬೇಕು ಅಂತಾರಲ್ಲ ಇವರೆಲ್ಲ ಎಮ್ ಎಲ್ ಎಕ್ ಇಲ್ಲ ಇವರೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ಅಂತ ಲಾಯಕಿಲ್ಲ ನೀವು ಉಡುಪಿಯವರು ಸುಸಂಸ್ಕೃತ ಜಿಲ್ಲೆಯವರು ಎಮ್ ಎಲ್ ಎ ಮಾಡಿದ್ರ ಮಂತ್ರಿಯನ್ನು ಮಾಡಿದಿರ ಇವರಿಂದ ಏನು ಏನ್ ಸಂದೇಶ ಇದೆ ಈ ಸಮಾಜಕ್ಕೆ ಯಾವ ರೀತಿಯ ಸಂದೇಶ ಇಲ್ಲ ಮತ್ತೆ ಈ ಪ್ರಕರಣವನ್ನ ದೊಡ್ಡದು ಮಾಡಬೇಕು ಅನ್ನೋದನ್ನು ನಮ್ಮ ಮನಸ್ಸರು ಯಾರು ಮನಸ್ಸರು ಇಲ್ಲ ಯಾಕಂದ್ರೆ ಇವತ್ತು ನಮ್ಮ ಸಮುದಾಯದ ಜನರಿಗೆ ಆಶ್ರಯವನ್ನು ೂರು ಭಾಗ ನಮ್ಮ ಇಲ್ಲಿ ಕೂಲಿ ನಾರಿ ಕೆಲಸವನ್ನು ಮಾಡಿಕೊಂಡು ಬದುಕ್ತಾ ಇದ್ದಾರೆ ಹಾಗಾಗಿ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು ನೆಲದ ಕಾರಣ ಕೂಡ ಗೌರವಿಸಲೇಬೇಕು ಈ ನಿಟ್ಟಿನಲ್ಲಿ ಉಡುಪಿ ಜಿಲ್ಲಾಡಳಿತ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷಿಸ್ಟ್ರೇಟ್ ಕೂಡಲೇ ಈ ವಿಚಾರವಾಗಿ ಮಧ್ಯಸ್ಥಿಕೆಯನ್ನು ವಹಿಸಿ ಒಂದು ಶಾಂತಿ ಸಭೆಯನ್ನು ಅದೇ ಜಾಗದಲ್ಲಿ ಮಾಡ್ಬೇಕು ನಾಳೆ ಇದನ್ನೇ ಟಾರ್ಗೆಟ್ ಮಾಡಿಕೊಂಡು ಇದನ್ನೇ ಒಂದು ವೈಷಮ್ಯ ಮಾಡಿಕೊಂಡು ನಾಳೆ ದಿನ ಹತ್ತಾರು ಇಪ್ಪತ್ತು ವರ್ಷಗಳಿಂದ ನಮ್ಮವ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಪರ್ಮನೆಂಟ್ ಆಗಿ ಇಲ್ಲೇ ಜೀವನ ಮಾಡ್ತಾ ಇದ್ದಾರೆ ಅಂತವರ ಕುಲಕಸುಬನ್ನ ಕೀತ್ಕೊಳ್ಳುವಂತ ಕೆಲಸ ಆಗಬಾರದು ಹಾಗಾಗಿ ದಯಮಾಡಿ ಕೂಡಲೇ ಜಿಲ್ಲಾಡಳಿತ ಉಡುಪಿಯ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಏನಿದೆ ಈ ಕೂಡಲೇ ಆ ಭಾಗದಲ್ಲಿ ಘಟನೆ ನಡೆದ ಭಾಗದಲ್ಲಿ ಒಂದು ಶಾಂತಿ ಸಭೆಯನ್ನ ಮಾಡಬೇಕು ಇವತ್ತು ಮೊಗವೀರರು ಕೂಡ ನಮ್ಮ ಸಹೋದರರು ಯಾಕಂದ್ರೆ ನಮಗೆ ಆಶ್ರಯ ಕೊಟ್ಟಿದ್ದೀರಾ ನೀವು ನಮಗೆ ದುಡಿಮೆ ಕೊಟ್ಟಿದ್ದೀರಾ ನಮಗೆ ಸಂಬಳ ಕೊಟ್ಟಿದ್ದೀರಾ ಹಾಗಾಗಿ ಯಾರೋ ಒಬ್ರು ಅಂತ ಅಂತೇಳಿ ಇಡೀ ಸಮುದಾಯವನ್ನು ಪೂರ್ಷಿಸುವಂತ ಕೆಲಸವನ್ನ ನಾವ್ ಯಾರು ಕೂಡ ಮಾಡೋದಿಲ್ಲ ಕೃತ್ಯ ಆಗಿದೆ ಆ ಕೃತ್ಯದಲ್ಲಿ ಭಾಗಿಯಾದವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಅಟ್ರಾಸಿಟಿ ವಾಪಸ್ ತೆಗೆದುಕೊಳ್ಳುವಂತ ಪ್ರಶ್ನೆ ಬರೋದು ಇಲ್ಲ ಅದನ್ನ ಮಿಸ್ಟರ್ ಮಧ್ವರಾಜು ಮತ್ತೆ ರಘುಪತಿ ಭಟ್ ಅವರು ಅರ್ಥ ಮಾಡ್ಕೊಳ್ಬೇಕು ಸಂವಿಧಾನ ಅಂಬೇಡ್ಕರ್ ಒಂದು ಆಶಯಗಳು ಸಂವಿಧಾನದ ಮೌಲ್ಯಗಳ ಬಗ್ಗೆ ತಮಗೆ ತಿಳುವಳಿಕೆ ಇದ್ರೆ ದಯಮಾಡಿ ಈ ರೀತಿಯ ಹೇಳಿಕೆಗಳನ್ನು ಕೊಡೋದು ನಿಲ್ಲಿಸಿ ಈ ರೀತಿಯ ಹೇಳಿಕೆಗಳನ್ನು ಯಾರೇ ಕೊಟ್ಟರು ಕೂಡ ಅವ್ರ ಮೇಲೆ ಶಿಸ್ತಿನ ಕ್ರಮವನ್ನ ಆರಕ್ಷಕ ಇಲಾಖೆಯು ತೆಗೆದುಕೊಳ್ಬೇಕು ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ನಮ್ಮ ಏನು ಪರಿಶಿಷ್ಟ ಜಾತಿಯ ಮೀನುಗಾರರು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರು ಕೂಡ ಒಂದು ಭಯ ನೋವು ಇರುತ್ತೆ ಎಲ್ಲಿ ನಮ್ಮ ಕೆಲಸವನ್ನ ಕಿತ್ಕೊಳ್ತಾರೋ ಮಾಡ್ತಾರೆ ಅಂತ ಹೇಳಿ ಅವ್ರ ಕೂಡ ರಕ್ಷಣೆ ಕೊಡುವಂತ ಕೆಲಸವನ್ನ ನಮ್ಮ ಏನು ಆರ್ಥಿಕ ಇಲಾಖೆಯವರು ಈ ಕೂಡಲೇ ಮಾಡಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಆಗ್ರಹಿಸ್ತಾ ಈಗಾಗಲೇ ನಾನು ಆಗ್ಲೇ ಹೇಳಿ ನಮ್ಮ ಹಿಂದೂಪರ ಸಂಘಟನೆಗಳು ಇವತ್ತು ದಲಿತ ಮಹಿಳೆಯ ಮೇಲೆ ಅನ್ಯಾಯವಾದಂತಹ ಸಂದರ್ಭದಲ್ಲಿ ಈ ಕರಾವಳಿ ಭಾಗದಲ್ಲಿ ಸತ್ತು ಹೋಗಿದ್ದಾರೆ ಅವರಿಗೆ ನೈತಿಕತೆ ಇಲ್ಲ ಪ್ರಶ್ನೆ ಮಾಡೋದಕ್ಕೆ ನೈತಿಕತೆ ಇಲ್ಲ ಅದೇ ಜಾಗದಲ್ಲಿ ಅದೇ ಅದೇ ಯಾರೋ ಮುಸಲ್ಮಾನರು ಏನೋ ಅಂತ ಹೇಳಿ ಶ್ರುತಿಗೆ ಒಂದೇ ಎರಡೋದು ಹ್ಮ್ ದಲಿತ ಎಸ್ಸಿ ಎಸ್ಸಿಗಳು ಅಂದ್ರೆ ನಿಮ್ಗೆ ಯಾರು ಲೆಕ್ಕಕ್ಕೆ ಇಲ್ವಲ್ಲ ಇಲ್ಲಿನ ಹಿಂದೂಪುರ ಸಂಘಟನೆಗಳಿಗೆ ಇಡೀ ರಾಜ್ಯದಲ್ಲಿ ಅತಿ ಬಲಿಷ್ಠ ಹಿಂದೂ ಸಂಘಟನೆಗಳಿರ್ತಕ್ಕಂಥ ಕರಾವಳಿ ಭಾಗದಲ್ಲಿ ಹೆಮ್ಮೆ ಅಂತ ಹೇಳ್ತೀವಿ ನಾವು ಹಿಂದೂಗಳು ಅಂತೇಳಿ ನಮ್ಮಂತ ಹಿಂದೂಗಳಿಗೆ ಅಲ್ಲೇ ಆದಾಗ ನಮ್ಮ ಮೇಲೆ ಅನ್ಯಾಯ ಆದಾಗ ಯಾಕೆ ನೀವು ಮಾತಾಡ್ತಾ ಇಲ್ಲ ನಾವು ಶಿವಮೊಗ್ಗದಿಂದ ಈ ಪತ್ರಿಕಾ ಪತ್ರಿಕಾಗೋಷ್ಠಿಯನ್ನು ಮಾಡಿ ಸರ್ಕಾರಕ್ಕೆ ಆಗ್ರಹಿಸ್ಬೇಕಾ ನಿಮಗೆ ನಾವು ಬೇಡ್ಕೋಬೇಕಾ ನಮ್ಮ ರಕ್ಷಣೆಗೆ ಬನ್ನಿ ಅಂತೇಳಿ ಹಿಂದೂ ಹಿಂದೂ ನಾವೆಲ್ಲ ಬಂದು ಅಂತ ಹೇಳ್ತೀವಲ್ಲ ಎಲ್ಲಿದೆ ನಿಂದು ಆ ನೀತಿ ಹಿಂದೂ ಒಂದು ಎನ್ನುವಂತ ನೀತಿ ಎಲ್ಲಿದೆ ಹಿಂದೂಗಳಲ್ಲೇ ಒಂದು ದಲಿತ ವಿರೋಧಿ ನೀತಿ ಇದೆ ಒಬ್ಬರು ಒಬ್ಬರು ಕೂಡ ಮಹಿಳೆಗೆ ಹೋಗಿ ನೀವು ಸಾಂತ್ವನ ಹೇಳ ಕೆಲಸವನ್ನ ಮಾಡೇ ಇಲ್ಲ ಹಾಗಾಗಿ ಬಹಳ ನೋವಿದೆ ಏನೋ ಒಂದು ಆ ಬೇರೆ ಉದ್ದೇಶಗಳನ್ನ ಇಟ್ಕೊಂಡು ನಾವು ಮಾತಾಡ್ತಾ ಇಲ್ಲ ನಾನು ಆಗ್ಲೇ ಹೇಳಿದೆ ಮುಖವೀರರು ಇಲ್ಲಿನ ಎಲ್ಲ ನಮ್ಮ ನಾವು ಅಂತ ಅಂತೇಳಿ ನಮ್ಮ ರಕ್ಷಣೆಗೆ ನೀವು ಬಂದ್ರೆ ಮತ್ತೆ ಆಗ್ತಾ ಹ್ಮ್ ಅದ್ರ ಜೊತೆಗೆ ಇಲ್ಲಿ ಯಾಕೋ ಮನೆಯ ಸಭೆ ರಾಜಕೀಯ ಪ್ರೇರಿತ ಆಗ್ಬೋದು ಹ್ಮ್ ನಾನು ಅನ್ಕೊಂಡೆ ಇವೆಲ್ಲ ಸಭೆನ ಮುಗಿಸಿ ಆ ಮಹಿಳೆಗೆ ಹೋಗಿ ಅವ್ರಿಗೂ ಸಾಂತ್ವನ ಹೇಳ್ತಾರೆ ಅಂತೇಳಿ ಆ ಕೆಲಸ ಯಾರು ಮಾಡಲಿಲ್ಲ ಅಟ್ರಾಸಿಟಿ ಮಾಡಿದ್ರೆ ಇಲ್ಲಿ ದೊಡ್ಡ ತಪ್ಪು ಯಾಕೆ ಅಟ್ರಾಸಿಟಿ ಮಾಡಿದ್ರು ಅಂತ ಹೇಳಿ ಇಡೀ ರಾಜ್ಯದ ಹಿಸ್ಟ್ರಿ ಏನಂತ ನೋಡಿ ಪರಿಶಿಷ್ಟ ಜಾತಿಯಲ್ಲಿರತಕ್ಕಂಥ ಬಂಜಾರ ಸಮುದಾಯ ಯಾರು ಅಟ್ರಾಸಿಟಿ ಮಾಡಿಲ್ಲ ಆ ಮಹಿಳೆಯವರಿಗೆ ಅಟ್ರಾಸಿಟಿ ಮಾಡಿಲ್ಲ ಇಲ್ಲ ವಿಡಿಯೋ ವೈರಲ್ ಆಯ್ತು ಸುಮೋಟೋ ಕೇಸ್ ಆಯ್ತು ಸರ್ಕಾರದಿಂದ ಡೈರೆಕ್ಷನ್ಸ್ ಬಂತು ಅದು ಮಾಡಲೇಬೇಕದು ಇವತ್ತು ಮಾನವ ಹಕ್ಕುಗಳ ಆಯೋಗ ಹ್ಯೂಮನ್ ರೈಟ್ಸ್ ಸತ್ತೋಗಿದೆ ಇವತ್ತು ಇಂಥ ವಿಚಾರದಲ್ಲ ಸುಮೋಟೋ ಕೇಸ್ ಮಾಡಬೇಕು ಪ್ರಮೋದ್ ಮಧ್ವರಾಜ್ ಅವರು ಮೊನ್ನೆ ಮಾತಾಡುದು ಆ ಮಹಿಳೆಗಳು ಸರಿ ಅಂತ ಹೇಳಿದ್ರು ಕೇಂದ್ರ ಮಹಿಳಾ ಆಯೋಗ ಸುಮ್ಮಟಕ್ಕೆ ತರಬೇಕು ಆಗ ಮಾತ್ರ ಎಲ್ಲ ಬುದ್ಧಿ ಬರ್ಲಿಕ್ಕೆ ಸಾಧ್ಯ ಇನ್ನು ಉಡುಪಿಯ ಶಾಸಕಂತೂ ಅವ್ರ ಬಗ್ಗೆ ನಾವು ಮಾತನಾಡೋದೇ ಬೇಡ ಆ ನಮಗೆ ಗೊತ್ತಿದೆ ಹಾಗಾಗಿ ನಾವು ರಾಜಕೀಯ ವಿಚಾರದ ಬಗ್ಗೆ ಮಾತಾಡೋದಿಲ್ಲ ಬಹುಶಃ ಪ್ರಮೋದ್ ಬಸ್ವರಾಜ್ ಅವರ ಹೇಳಿಕೆಯನ್ನ ಆಧರಿಸಿ ಇಲ್ಲಿನ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷವಾಗಿ ಕೌಂಟರ್ ಮಾಡಿದ್ರು ಹೌದು ಸಿದ್ದರಾಮಯ್ಯ ಅವರ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಎಲ್ಲೋ ಮೈಸೂರಲ್ಲಿ ಆಗಿದ್ದು ಸ್ಟೇಷನ್ ವಿಚಾರ ಮಾತಾಡ್ತಾರಲ್ಲ ಇಲ್ಲಿ ಆ ಮಹಿಳೆಗೆ ಹೊಡೆದಿನ ವಿಚಾರದ ಬಗ್ಗೆ ಅವರಿಗೆ ಆಸಕ್ತಿ ಇಲ್ಲ ಕಾಂಚನ ರಮೇಶ್ ಅವರಿಗೆ ಕೌಂಟರ್ ಕೊಟ್ಟಿದ್ದು ಕರೆಕ್ಟ್ ಇದೆ ರಾಷ್ಟ್ರೀಯ ಮಾಡಬಾರ್ದು ಕೆಲವೊಂದು ವಿಚಾರದಲ್ಲಿ ಪ್ರಮೋದ್ ಬಸವರಾಜ್ ಅವರು ಫಸ್ಟ್ ಮಾತಾಡಿದ ತಪ್ಪು ಮುಖ್ಯಮಂತ್ರಿಗಳು ಸ್ಪೆಷಲ್ ಇನಿಶಿಯೇಷನ್ ತಗೊಂಡು ತಕ್ಷಣ ಒಂದು ಒಂದು ದಿನದೊಳಗೆ ಅರೆಸ್ಟ್ ಮಾಡುವಂತ ಎಲ್ಲರಿಗೂ ಹೇಳಿದ್ದಾರೆ ಆರಕ್ಷಕ ಇಲಾಖೆಗಳ ಕೆಲಸ ಆ ಎಸ್ ಪಿ ಏಕವಚದಲ್ಲಿ ಮಾತಾಡುವಂತದ್ದೇನಿದೆ ಎಸ್ ಪಿಗೂ ಗೌರವ ಕೊಡದೇ ಇರತಕ್ಕಂತ ಸಂಸ್ಕೃತಿಯನ್ನು ಬೆಳೆಸಿಕೊಂಡಿದ್ದಾರೆ ಇವರೆಲ್ಲರೂ ಕೂಡ ಹಾಗಾಗಿ ನೀವು ಏನೇನು ಇನ್ನಿತರ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಅದರ ಮೇಲೆ ಆರಕ್ಷಕ ಇಲಾಖೆಯವರು ಸರತನ ಇಟ್ಟು ಮೇಲೆ ಒಂದು ಖಂಡನ ಇಟ್ಟು ಈ ಮಹಿಳೆಯ ಪ್ರಕರಣದಲ್ಲಿ ಆಕೆಗೆ ಅವಮಾನಿಸುವ ಆಕೆಗೆ ನಿಂದಿಸುವ ಮತ್ತೆ ಆಕೆಯ ಮೇಲೆ ವಿರುದ್ಧವಾಗಿ ನಡೆಯುವಂತಹ ಯಾವುದೇ ಹೇಳಿಕೆಗಳು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಯಾವುದೇ ಪಕ್ಷದ ಮುಖಂಡರು ನೀಡಿದ್ರು ಕೂಡ ಅವ್ರ ಮೇಲೆ ಸುಮೋಟ ಕೇಸನ್ನು ದಾಖಲು ಮಾಡಬೇಕು ಮತ್ತೆ ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಕಠಿಣ ಶಿಕ್ಷೆ ಆಗಬೇಕು ಶಿಕ್ಷೆ ಆದಾಗಲೇ ಕೂಡ ಶಿಕ್ಷೆ ಆದಾಗಲೇ ಬುದ್ಧಿ ಬರುವಂತದ್ದು ಇವಾಗ ಒಂದು ಸಣ್ಣ ಕೈ ಮಾಡಿದರೆ ಇವತ್ತು ಮರ ಕಟ್ಟಾ ಹೊಂದಿದ್ದಾರೆ ನಾಳೆ ಸಾಯಿಸ್ಬಿಟ್ಟು ಸಮುದ್ರಕ್ಕೆ ಹಾಕ್ತಾರೆ ಅವಾಗ ಯಾರು ಹೊಣೆ ಅವತ್ತು ಕೂಡ ಇದೇ ರೀತಿ ಬೇಜವಾಬ್ದಾರಿ ಮಾತುಗಳನ್ನ ಇವೆಲ್ಲ ಆಡ್ತಾರೆ ಮಾತುಗಳನ್ನು ನೋಡಿದ್ರೆ ಯಾಕಂದ್ರೆ ಅಂಬೇಡ್ಕರ್ ಅವ್ರ ಮೇಲೆ ಇವರಿಗೆ ಗೌರವ ಇಲ್ಲ ಸಂವಿಧಾನದ ಮೇಲೆ ಇಲ್ಲ ಅವ್ರು ಕೊಟ್ಟಿರ್ತಕ್ಕಂಥ ಅಟ್ರಾಸಿಟಿ ಮೇಲೆ ಇಲ್ಲ ಎಸ್ಸಿ ಮಹಿಳೆಗೆ ಈ ರೀತಿ ಅನ್ಯಾಯ ಅಟ್ರಾಸಿಟಿ ಮಾಡಿದ ಮಾಡ್ತಾರೆ ಕರೆಕ್ಟ್ ಇದೆ ಪೊಲೀಸ್ ಅವರು ಮಾಡಿರ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ ಅದ್ರ ಬಗ್ಗೆ ಚಕಾರ ತುಂಬ ಹಾಗಿಲ್ಲ ಇವರು ತಮ್ಮ ರಾಜಕೀಯ ತೌಲಿಗೋಸ್ಕರ ಯಾರನ್ನ ಹೆಚ್ಚು ಏನಾರ ಮಾತಾಡ್ತಾರೆ ಅದೆಲ್ಲ ಇವತ್ತು ಲೆಕ್ಕಕ್ಕೆ ಬರಲ್ಲ ಈ ನೆಲದ ಕಾನೂನು ಏನಿದೆ ಅದು ಯಾವತ್ತು ಲೆಕ್ಕಕ್ಕೆ ಬರುವಂತದ್ದು ಪ್ರಮೋದ್ ಮತ್ವರಾಜ್ ಅವರನ್ನ ಕೂಡಲೇ ಈಗಾಗಲೇ ಸುಮೋಟೋ ಕೇಸ್ ಮಾಡಿದೀವಿ ಅಂತ ಹೇಳ್ತಾರೆ ಸೊಮೋಟೋ ಕೇಸ್ ಮಾಡಿರಲ್ಲ ಈ ಶುಡ್ ಬಿ ಅರೆಸ್ಟೆಡ್ ಅರೆಸ್ಟ್ ಮಾಡಿ ಅವರಿಗೆ ಮೊದಲು ಬಂಧನ ಮಾಡಿ ಇವತ್ತು ಬೆಂಕಿ ಹಚ್ಚು ಹಚ್ಚುವಂತ ಕೆಲಸಗಳು ಆಗ್ತಾ ಇದೆ ಆ ಮಹಿಳೆಯರಿಗೆ ಒಂದು ಒಂದು ಸಾಂತ್ವನದ ಮಾತುಗಳನ್ನು ಆಡಿಲ್ಲ ಅವರು ನಾಚಿಕೆ ಆಗುತ್ತೆ ಇವೆಲ್ಲ ಮಾತುಗಳನ್ನು ಕೇಳಿದ್ರೆ ರಘುಪತಿ ಭಟ್ ಹೇಳ್ತಾರೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳಿ ಮತ್ತೆ ಅಟ್ರಾಕ್ಟ್ ಆಗುತ್ತೆ ಸ್ವಾಮಿ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ ಎಸ್ ಸಿ ಮಹಿಳೆ ಮೇಲೆ ಆಗಿರ್ತಕ್ಕಂಥ ಉಜನ್ ಯು ಪಿ ಎಲ್ಲ ಇದು ಪಾಕಿಸ್ತಾನ ಎಲ್ಲ ಇದು ಅಲ್ವಾ ಇದು ಕರ್ನಾಟಕ ಉಡುಪಿ ಇದು ಸುಸಂಸ್ಕೃತ ಜಿಲ್ಲೆ ಬ್ರಹ್ಮಶ್ರತೆ ಇರ್ತಕ್ಕಂಥ ಜಿಲ್ಲೆ ಈ ಜಿಲ್ಲೆಯಲ್ಲಿ ಈ ರೀತಿಯ ಪ್ರಕರಣಗಳು ಆಗಬಾರ್ದು ಮತ್ತೆ ಈಗಾಗಲೇ ಸರ್ಕಾರ ಕೂಡ ಜಿಲ್ಲಾಡಳಿತ ಬಹಳ ಉತುವರ್ಜಿಯನ್ನ ತೆಗೆದುಕೊಂಡು ಈ ಕೇಸ್ನ ನಿಭಾಯಿಸ್ತಾ ಇದೆ ಅವ್ರು ಮಾಡ್ತಾ ಇರ್ತಕ್ಕಂತಹ ತನಿಖೆ ಮತ್ತೆ ಕೆಲಸ ನಿಜಕ್ಕೂ ಒಂದು ಪಾರದರ್ಶಕವಾಗಿದೆ ನಮ್ಮ ಬಂಜಾರ ಮತ್ತೆ ಎಲ್ಲ ದಲಿತ ಸಮುದಾಯಗಳ ಪರವಾಗಿ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಆರಕ್ಷಕ ಇಲಾಖೆಗೆ ಮತ್ತೆ ಉಡುಪಿಯ ಜಿಲ್ಲಾಡಳಿತಕ್ಕೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ ಇದನ್ನ ಬೆಳೆಸುವಂತ ಉದ್ದೇಶ ನಮಗೂ ಇಲ್ಲ ದಯಮಾಡಿ ಕೂಡಲೇ ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಅಲ್ಲೊಂದು ಶಾಂತಿ ಸಭೆಯನ್ನ ಮಾಡಿ ಯಥಾಸ್ಥಿತಿ ಕಾಪಾಡಿಕೊಂಡು ಹೋಗುವ ಹಾಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ನಾವು ಆಗ್ರಹರಿಸ್ತೇವೆ